Hi, hello, welcome to Lucky Chandana vlogs. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದೇನು ರೋಡ್ ತೋರಿಸ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ನಾನು ನಮ್ಮ ಅತ್ತೆ ಊರಿಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ ಸತ್ಯನಾರಾಯಣ ಪೂಜೆ ಇಟ್ಟಿದ್ದಾರೆ. ಸತ್ಯನಾರಾಯಣ ಪೂಜೆ ಮತ್ತು ಕತೆ ಓದಿಸ್ತಾ ಇದ್ದಾರೆ. ಅದಕ್ಕೆ ಹೋಗ್ತಾ ಅರ್ಜೆಂಟಲ್ಲಿ ಹೋಗ್ತಾ ಇದ್ದೀನಿ. ಹೋಗಬೇಕು ಅನ್ನೋ ಪ್ಲಾನ್ ಇರಲಿಲ್ಲ, ಇದ್ದಕ್ಕಿದ್ದಂಗೆ ಹೊರಟ್ವಿ. ಆಮೇಲೆ ಅಜ್ಜಿನೂ ಬರ್ತೀನಿ ಅಂದರು, ಅದಕ್ಕೋಸ್ಕರ ಅಜ್ಜಿ ತಾತನೂ ಊರಿಂದ ಬಂದರು ಅವರು. ಇಲ್ಲ ಹಾಗೆ ಬಸ್ ಸ್ಟ್ಯಾಂಡಿಗೆ ಬಿಡ್ಸ್ಕೊತಾ ಇದ್ದೀವಿ. ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಬಸ್ ಸ್ಟ್ಯಾಂಡಲ್ಲಿ ಬಸ್ ಇರುತ್ತೋ ಇಲ್ವೋ ಅಂತ ನೋಡಬೇಕು. ಆಲ್ಮೋಸ್ಟ್ ಶಿವಮೊಗ್ಗ ಬಸ್ಸು ಇರಲ್ಲ, ಅರಸೀಕೆರೆ ಶಿವಮೊಗ್ಗ ಬಸ್ಗಳು ಇರಲ್ಲ. ವೆಯ್ಟ್ ಮಾಡಿದ್ವಿ, ಬಸ್ ಬಂತು. ಬಸ್ ಹತ್ಕೊಂಡು ಅರಸೀಕೆರೆ ರೀಚ್ ಆದ್ವಿ. ಅಲ್ಲಿ ಅರಸೀಕೆರೆಗೆ ಬರೋ ಅಷ್ಟರೊಳಗೆ 2:30 ಆಗಿತ್ತು. ನಮಗೆ ಟ್ರೈನ್ ಇದ್ದಿದ್ದು 3:30. 3:30ವರೆಗೂ ಟಿಕೆಟ್ ತಗೊಂಡು ಸ್ವಲ್ಪ ಹೊತ್ತಲ್ಲೇ ಕಾದ್ವಿ. ಟ್ರೈನ್ ಬಂತು, ಟ್ರೈನ್ ಹತ್ಕೊಂಡ್ವಿ. ಅಜ್ಜಿಗೆ ಸೀಟ್ ಸಿಕ್ಕಿರಲಿಲ್ಲ, ಯಾರೋ ಕಡೂರಲ್ಲಿ ಇಳ್ಕೊಂತೀವಿ ಅಂತ ಅಂದರು. ಅದಕ್ಕೋಸ್ಕರ ಅಜ್ಜಿ ನಿಂತಿತ್ತು. ಹಾಯ್ ಮಾಡುತ್ತೆ ನೋಡಿ ಅಜ್ಜಿ. ಫೈನಲಿ ದಾವಣಗೆರೆಗೆ ಬಂದ್ವಿ. ಬಂದು ಅತ್ತೆ ಆಟೋ ಕಳಿಸ್ತೀನಿ ಅಂದರು, ಅದಕ್ಕೋಸ್ಕರ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ ನಾನು, ಅಜ್ಜಿ, ತಾತ ಎಲ್ಲ. ನಾನು ದಾವಣಗೆರೆಗೆ ಬಂದಿದ್ದು ಸ್ಕೂಲ್ ಡೇಸಲ್ಲಿ, ಕಾಲೇಜ್ ಡೇಸಲ್ಲಿ ಪ್ರತಿ ವರ್ಷ ರಜಕ್ಕೆ ಅಂತ ಬರುವ ಅತ್ತೆ ಮನೆಗೆ. ಆಗ ಬಂದಿದ್ದು, ಮದುವೆ ಆದಾಗಲಿಂದ ಬಂದಿರಲೇ ಇಲ್ಲ ನಾನು ಅತ್ತೆ ಮನೆಗೆ. ಇವಾಗಲೇ ಫಸ್ಟ್ ಬರ್ತಾ ಇರೋದು. ಮಾಮ ತೀರೋದಾಗ ಒಂದ್ಸರಿ ಬಂದಿದ್ವಿ, ಈಗ 4 ಇಯರ್ಸ್ ಬ್ಯಾಕು. ಈಗಲೇ ಬಂದಿರೋದು. ಈಗ ಮಕ್ಳಿಗೆ ರಜಾ ಇತ್ತಲ್ಲ ಅಂತ ಅದಕ್ಕೋಸ್ಕರ ಬಂದೆ, ಇಲ್ಲಾಂದ್ರೆ ಅಲ್ಲೂ ಇದಕ್ಕೂ ಬರೋಕ್ಕಾಗ್ತದೆ. ಆಟೋ ಬಂತು, ಆಟೋ ಹತ್ಕೊಂಡು ನಮಗೆ ಅಡ್ರೆಸ್ ಗೊತ್ತಿಲ್ಲ, ಮನೆ ಚೇಂಜ್ ಮಾಡಿದಾರಂತೆ ಈಗ. ಆಟೋ ಅಂಕಲ್ ಗೊತ್ತಿತ್ತಲ್ಲ, ಹಂಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಇದೇ ಚೌಟ್ರಿಲಂತೆ ನಮ್ಮ ಅತ್ತೆ ಮದುವೆ ಮಾಡಿದ್ದು. ಫೈನಲಿ ಮನೆಗೆ ಬಂದ್ವಿ. ಮನೆಯಿಂದ ಸ್ವಲ್ಪ ಫ್ರೆಶಪ್ ಆಗಿ ಮಾರ್ಕೆಟಿಗೆ ಹೋಗ್ಬೇಕು ಅಂದರು ನಮ್ಮ ಅಕ್ಕ, ನಮ್ಮ ಪೂಜೆ ಎಲ್ಲ. ಮಾರ್ಕೆಟಿಗೆ ಹೋಗಿ ಬರೋಣ ಅಂತ ಹೋಗ್ತಾಯಿದ್ದೀವಿ. ಯಾಕಂದರೆ ನಾಳೆ ಪೂಜೆ ಇದೆ ಅಲ್ಲ, ಅದಕ್ಕೋಸ್ಕರ ಏನೋ ಐಟಮ್ ತೊಗೋಬೇಕು ಅಂದರು. ಅದಕ್ಕೆ ಗ್ರಂಥಿಗೆ ಅಂಗಡಿಗೆ ಹೋಗ್ತಾಯಿದ್ವಿ ಫಸ್ಟು. ಗ್ರಂಥಿ ಅಂಗಡಿಲೆಲ್ಲ ಸಾಮಾನೆಲ್ಲ ತಗೊಂಡು ಸ್ವಲ್ಪ ಫ್ರೂಟ್ಸು, ವೆಜಿಟೇಬಲ್ಸ್ ಎಲ್ಲ ತೊಗೋಬೇಕಿತ್ತು, ಅದೆಲ್ಲ ತೊಗೊಂಡು ಬಂದ್ವಿ ಫ್ರೆಂಡ್ಸ್. ಹಾಗೆ ಮನೆಗೆ ಬಂದು ನಮ್ಮ ಪೂಜೆಗೆ ನಾನು ಮಾಡೋದು ಟೊಮೊಟೊ ಚಟ್ನಿ ಅಂದರೆ ತುಂಬ ಇಷ್ಟ ಅವಳಿಗೆ. ಅದಕ್ಕೆ ಬಂದಿದೆಯಲ್ಲ ಮಾಡಿಕೊಡು ಟೊಮೊಟೊ ಚಟ್ನಿನ ಅಂತ ಅಂತಾಯಿದ್ಲು. ಅದಕ್ಕೋಸ್ಕರ ಮಾಡ್ತಾಯಿದ್ದೆ. ಫೈನಲಿ ಟೊಮೊಟೊ ಚಟ್ನಿ ಎಲ್ಲ ರೆಡಿ ಆಯಿತು. ಹಾಗೆ ನಮ್ಮ ಅತ್ತೆ ಮಗನೂ ಡ್ಯೂಟಿಯಿಂದ ಬಂದ, ಅವನ ಹತ್ರನೂ ಏನೇನೋ ಮಾತಾಡ್ತಾ ಡಿಸ್ಕಷನ್ ಮಾಡ್ತಾಯಿದ್ವಿ. ಆಮೇಲೆ ತಂದಿರೋ ತರಕಾರಿ ಸೊಪ್ಪನ್ನೆಲ್ಲ ಬಿಡಿಸೋಣ ಅಂತ ನಾನು ಕ್ಯಾಮ್ರಾ ಆನ್ ಮಾಡಿಟ್ಟೆ ಅಷ್ಟೇ, ಮಕ್ಕಳು ಸೈನ್ಯ ಕ್ಯಾಮ್ರಾ ಮುಂದೆ ಬರೋಣ ಹೋಗೋಣ, ಬರೋಣ ಹೋಗೋಣ ತೀಟೆ ಮಾಡ್ತಾಯಿದ್ರು. ತುಂಬ ತೀಟೆ. ಸುಮಾರು ಒಂದು 7-8 ಜನ ಮಕ್ಕಳಿದ್ದಾರೆ. ಅಕ್ಕನ ಮಕ್ಕಳು, ನನ್ನ ಮಗಳು, ನಮ್ಮ ಪೂಜನ ಮಕ್ಕಳು, ಆಮೇಲೆ ಅತ್ತೆ ವಾರ್ಗಿತ್ತಿ ಮಕ್ಕಳು ಎಲ್ಲ ಇದ್ದರು ಅಲ್ಲಿ. ನಾಳೆ ಪೂಜೆ ಎಲ್ಲ ಅದಕ್ಕೋಸ್ಕರ ಬಂದಿದ್ದರು. ಏನು ತೀಟೆ ಮಾಡ್ತಿದ್ದಾರೆ ಅಂದರೆ ಅಷ್ಟು ತೀಟೆ ಮಾಡ್ತಿದ್ದಾರೆ, ಗಲಾಟೆ.
ಸೊ ಊಟ ಕೊಟ್ಟು ಮಲಗಿಸ್ಬಿಡೋಣ ಅಂತ ಒಂದು ಹತ್ರ ಕೂರಿಸಿದ್ರು, ಅಲ್ಲೂ ಕೂರ್ತಾ ಇಲ್ಲ, ಅಲ್ಲತ್ತುತ್ತಾರೆ, ಇಲ್ಲಿ ಇಳಿತಾರೆ. ಸಖತ್ತು ಗಲಾಟೆ ಗಲಾಟೆ, ಎಷ್ಟು ಗಲಾಟೆ ಮಾಡ್ತಾರೆ ಅಂದರೆ ನಮ್ಮ ಪೂಜೆ ಇವ್ರು ಗಲಾಟೆ ತಡಿಲಾರಲೆ ಕೋಲ್ ತಗೋ ನೋಡ್ಲು, ಎಲ್ಲ ಸೈಲೆಂಟಾಗಿ ಕೂತಿದ್ದಾರೆ ನೋಡಿ. ಹಾಗೆ ನಮ್ಮ ಅಕ್ಕ ತಾತ ಅಜ್ಜಿಗೆಲ್ಲ ಊಟ ಹಾಕ್ಕೊಡ್ತಿದ್ಲು. ಅವ್ರದ್ದೆಲ್ಲ ಊಟ ಮುಗಿಸಿ ನಾವು ಊಟ ಮಾಡಿ ಮೆಹಂದಿ ಹಾಕೊಳ್ಳೋಣ ಅಂತ ಹೋದ್ವಿ. ನಮ್ಮ ಅಕ್ಕ ಮೆಹಂದಿ ಹಾಕ್ಕೊಡು ಅಂತಿದ್ಲು. ನಮಗೇನು ಅಷ್ಟು ಚೆನ್ನಾಗಿ ಮೆಹಂದಿ ಬಿಡ್ಸೋಕ್ಕೆ ಬರೋಲ್ಲ, ಸುಮ್ಮನೆ ಬಂದಂಗೆ ಬಿಡಿಸ್ಕೊಡು ಅಂದ್ಲು. ಅವಳು ತುಂಬ ಚೆನ್ನಾಗಿ ಹಾಕ್ತಾಳೆ, ನಮ್ಮ ಅಕ್ಕ ಮೆಹಂದಿ ಚೆನ್ನಾಗಿ ಹಾಕ್ತಾಳೆ. ನಾನು ಮತ್ತು ಅಕ್ಕನ ತಮ್ಮ ಸುಮ್ಮನೆ ಹಾಕ್ತಾಯಿದ್ವಿ ಮೆಹಂದಿನ. ಅಷ್ಟು ಚೆನ್ನಾಗಿ ಹಾಕಕ್ಕೆ ಬರೋಲ್ಲ, ಸುಮ್ಮನೆ ಏನೋ ಟ್ರೈ ಮಾಡ್ತಾಯಿದ್ದೀನಿ ನಾನು ಫೋನಲ್ಲಿ ನೋಡಿಕೊಂಡು. ನಾಳೆನೂ ಪೂಜೆ ಇದೆ, ನಾಡಿದ್ದು ಪೂಜೆ ಇದೆ. ನಾಳೆಂದು ಸತ್ಯನಾರಾಯಣ ಪೂಜೆ ಮಾಡಿಸ್ತಾ ಇದ್ದಾರೆ ಸಿಂಪಲಾಗಿ, ನಾಡಿದ್ದು ಕತೆ ಓದಿಸ್ತಾ ಇದ್ದಾರೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಫ್ರೆಂಡ್ಸ್. ನಾಳೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾಳೆ ಪೂಜೆ ವ್ಲಾಗ್ ಇದೆ. ಎಲ್ಲ ಬರ್ತಾ ಇದ್ದಾರೆ, ರಿಲೇಷನ್ಸ್ ಎಲ್ಲ ಬರ್ತಾಯಿದ್ದಾರೆ. ನಾಳೆ ಫನ್ ಕಾಮಿಡಿ ತುಂಬ ಚೆನ್ನಾಗಿರುತ್ತೆ. ನಾಳೆ ವ್ಲಾಗ್ ಮಿಸ್ ಮಾಡ್ದಲೇ ನೋಡಿ. ಇಷ್ಟು ಹೇಳ್ತಾ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.